ಎಲ್ಲೆಲ್ಲೆಲ್ಲೂ ಹಬ್ಬ ಹಬ್ಬ ಬಂತು yugadi ಹಬ್ಬ, ಈ ಸಂಬಂಧ ಬೆಸೆದ ಹಬ್ಬ, ಕಣ್ತುಂಬ ಪ್ರೀತಿ ಹಬ್ಬ.
ಮಾನ್ಯ ಕೇಳುಗರೆ, ಇದು Janadhwani ಸಮುದಾಯ ಬಾನುಲಿ ಕೇಂದ್ರ 90.8 FM Saragur. ನಾನು ಎಸ್.ಎನ್. ಮೇಘನಾರಾವ್, ಭರತನಾಟ್ಯ ಶಿಕ್ಷಕಿ ಹಾಗೂ ಸಾಮಾಜಿಕ ಕಾರ್ಯಕರ್ತೆ. ಇಂದು ನನ್ನೊಂದಿಗಿದ್ದಾರೆ ಶ್ರೀಯುತರಾದ GS Ganesh ರವರು. ಇವರು ನಿವೃತ್ತ ಭಾರತೀಯ ಜೀವ ವಿಮಾ ನಿಗಮದ ನೌಕರರು, ಸಾಂಸ್ಕೃತಿಕ ಹಾಗೂ ಸಾಮಾಜಿಕ ಚಿಂತಕರು, ಮೈಸೂರು. ಸರ್, ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ಶ್ರೀಮತಿ ಮೇಘನಾರವರೇ, ನಿಮಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ.
ನಿಮಗೆ ಹಾಗೂ ಎಲ್ಲ ಕೇಳುಗರಿಗೆ yugadi ಹಬ್ಬದ ಶುಭಾಶಯಗಳು. Kannada ದ ಈ ಗೀತೆ ಎಲ್ಲರ ಮನ ಮನೆ ತಲುಪಿದೆ. ಅದೇ ಯುಗ yugadi ಕಳೆದರೂ yugadi ಮರಳಿ ಬರುತ್ತಿದೆ, ಹೊಸ ವರುಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ, ಹೊಸತು ಹೊಸತು ತರುತ್ತಿದೆ. ಈ ಹಾಡು ಪ್ರತಿ ವರ್ಷ ಈ ದಿನದಂದು ಎಲ್ಲರ ಮನೆಯಲ್ಲಿ ಕೇಳಿಬರೋದು ಸಹಜ. ಹಾಗಾಗಿ ಯುಗಾದಿಯ ಬಗ್ಗೆ ನಿಮ್ಮ ಮಾತುಗಳಿಂದ ಪ್ರಾರಂಭವಾಗಲಿ.
ಖಂಡಿತ. ನೀವು ಹೇಳಿದಾಗೆ ಯುಗ yugadi ಕಳೆದರೂ yugadi ಮರಳಿ ಬರುತ್ತಿದೆ. ಈ ಹಾಡು ಪ್ರತಿ ವರ್ಷ ಎಲ್ಲರ ಮನೆಯನ್ನು ತಲುಪುತ್ತೆ. ಅಂತೆಯೇ ಮತ್ತೊಂದು yugadi ಬಂದಿತು. ಯುಗಸ್ಯ ಆದಿಹಿ ಯುಗಾದಿಹಿ, ಯುಗದ ಆದಿ yugadi. ಆಡುಭಾಷೆಯಲ್ಲಿ ಉಗಾದಿ ಹಬ್ಬ ಎಂದು ನಾವೆಲ್ಲರೂ ಯುಗ ಯುಗಗಳಿಂದ ಆಚರಿಸಿಕೊಂಡು ಬರುತ್ತಿದ್ದೇವೆ. ಇಂತಹ ಸನಾತನ ಸಂಸ್ಕೃತಿಯ ವರ್ಷದ ಪ್ರಥಮ ಹಬ್ಬವು ಇದು. ಈ ದಿನದಂದು ಹೊಸದಾಗಿ ವರ್ಷ, ಋತು, ಮಾಸ, ಪಕ್ಷದ ಪ್ರಾರಂಭದ ದಿನ. ಆದುದರಿಂದ ಈ ದಿನ ಅತ್ಯಂತ ಶುಭಕರ ಹಾಗೂ ಮಂಗಳಕರ ದಿನವು.
ಈ ಹಬ್ಬದ ಬಗ್ಗೆ ಯಾವುದಾದರೂ ಶ್ಲೋಕದ ಮೂಲಕ ಮಾಹಿತಿ ಇದ್ರೆ ತಿಳಿಸ್ಕೊಡ್ತೀರಾ?
ಈ ಹಬ್ಬದ ಹಿನ್ನೆಲೆಯನ್ನು ತಿಳಿಸುವ ಸಂಸ್ಕೃತ ಶ್ಲೋಕ ಈ ರೀತಿ ಇದೆ. ಚೈತ್ರೇ ಮಾಸಿ ಜಗದ್ಬ್ರಹ್ಮ ಸಸರ್ಜ ಪ್ರಥಮೇ ಹನಿ ಶುಕ್ಲಪಕ್ಷೇ ಸಮಗ್ರಂತು ತಥಾ ಸೂರ್ಯೋದಯೇ ಸತಿ ಪ್ರವರ್ತಯಾಮಾಸ ತಥಾ ಕಾಲಸ್ಯ ಗಣನಾಮಪಿ ಗ್ರಹಾನ್ನಾಗಾನ್ ಋತೂನ್ ಮಾಸಾನ್ ವತ್ಸರಾಧಿಪಾನ್ ಎಂದು. ಬ್ರಹ್ಮಪುರಾಣದ ಪ್ರಕಾರ ಪ್ರಜಾಪತಿಯು ಚೈತ್ರ ಮಾಸದ ಶುಕ್ಲಪಕ್ಷದ ಪ್ರಥಮ ದಿನದಂದು ಸೂರ್ಯೋದಯ ಸಮಯದಲ್ಲಿ ಗ್ರಹ, ಋತು, ತಿಂಗಳು, ಅಧಿಪತಿಗಳನ್ನೊಳಗೊಂಡಂತೆ ಸಮಸ್ತ ಲೋಕವನ್ನೂ ಸೃಷ್ಟಿಸಿದನು. ಕಾಲದ ಗಣನೆ ಅಂದಿನಿಂದಲೇ ಆರಂಭವಾಯಿತು.
ನಾವೆಲ್ಲರೂ yugadi ಹಬ್ಬ ಎಂದು ಕರೆಯುವ ಈ ಹಬ್ಬದ ಅರ್ಥವನ್ನ ನಮ್ಮ ಕೇಳುಗರೊಂದಿಗೆ ಹಂಚಿಕೊಳ್ಳಬಹುದಾ?
ಖಂಡಿತ. ಯುಗ ಎಂಬುದು ಸಂಸ್ಕೃತ ಪದ. ಇದಕ್ಕಿರುವ ಅನೇಕ ಅರ್ಥಗಳಲ್ಲಿ ಜೋಡಿ, ಜೊತೆ ಎಂಬುದೂ ಒಂದು. ಯಾವ ಜೋಡಿ? ಉತ್ತರಾಯಣ ಮತ್ತು ದಕ್ಷಿಣಾಯನಗಳ ಜೋಡಿ. ಹೀಗೆ ಈ ಆಯನಗಳ ಜೋಡಿಯೇ ಯುಗವಾಗಿ ಒಂದು ಜೋಡಿ ಕಳೆದು ಹೊಸ ಜೋಡಿ ಪ್ರಾರಂಭವಾಗುವುದರಿಂದ ಇದು yugadi. ಯುಗಕ್ಕಿರುವ ಮತ್ತೊಂದು ಅರ್ಥ ದ್ವಂದ್ವ. ಇಂದಿನಿಂದ ಸುಖ ದುಃಖಗಳೆಂಬ ದ್ವಂದ್ವ ಪ್ರಾರಂಭವಾಗುತ್ತದೆ. ಹಾಗಾದರೆ ಹಿಂದಿನ ವರ್ಷ ಈ ದ್ವಂದ್ವ ಇರಲಿಲ್ಲವೇ? ಇತ್ತು. ಆದರೆ ಗ್ರಹಗತಿಯಿಂದಾಗಿ ಅದರಲ್ಲಿ ಸ್ವಲ್ಪ ವ್ಯತ್ಯಾಸ ಆಗಿರಲೂಬಹುದು. ಅಂತಹ ಸುಖ ದುಃಖಗಳು ಆರಂಭವಾಗುವ ದಿನವೇ yugadi.
ಗತಿಸಿದ ವರ್ಷ ಸರೀತು ಮಾಗಿ, ಉದಿಸುವ ವರ್ಷ ಉದಿಸಲಿ ಬೀಗಿ, ನೋವು ನೂರೆಂಟು ಬಹುದೂರವಾಗಲಿ, ಸಾಗಲಿ ಜೀವನ ಸುಖಕರವಾಗಿ ಎಂಬ ಈ ಪದ್ಯದ ಸಾಲು ಎಷ್ಟು ಅರ್ಥಪೂರ್ಣ ಅಲ್ವಾ? ಭಾರತೀಯರಾದ ನಾವು ವರ್ಷದಲ್ಲಿ ಹಲವು ಹಬ್ಬಗಳನ್ನು ಆಚರಿಸ್ಕೊಂಡು ಬರ್ತಾ ಇದ್ದೇವೆ. ಪ್ರತಿಯೊಂದು ಹಬ್ಬವೂ ಕೂಡ ತನ್ನದೇ ಆದ ವೈಶಿಷ್ಟ್ಯತೆಯನ್ನು ಹೊಂದಿದೆ. ಯುಗಾದಿಯ ಬಗ್ಗೆ ನಮ್ಮ ಯುವ ಪೀಳಿಗೆಗೆ ಯಾವ ರೀತಿಯ ಸಂದೇಶವನ್ನ ನೀಡಬಯಸ್ತೀರಿ?
ವಿಶ್ವದಲ್ಲಿ ಅತಿ ಭಿನ್ನ ಆಚಾರ ವಿಚಾರ, ಸಹಸ್ರ ವರ್ಷಗಳ ಇತಿಹಾಸ, ವಿಭಿನ್ನ ಭೂಪ್ರದೇಶ, ಹಲವು ಭಾಷೆಗಳು, ಹಲವು ಧರ್ಮಗಳು, ಈ ಎಲ್ಲದರ ಸಮ್ಮಿಲನವೇ ಸನಾತನ ಭಾರತದ ಸಂಸ್ಕೃತಿ. ನಮ್ಮ ಭಾರತ ಅತಿ ಪ್ರಾಚೀನ ಮತ್ತು ನಿತ್ಯ ನೂತನ, ವಿವಿಧತೆಯಲ್ಲಿ ಏಕತೆಯನ್ನು ಕಾಣುವ ದೇಶ ಇದು. ಇಲ್ಲಿನ ಪ್ರತಿಯೊಂದು ಹಬ್ಬದ ಆಚರಣೆಗೆ ವಿಶೇಷ ಅರ್ಥವಿದೆ, ವೈಜ್ಞಾನಿಕ ಹಿನ್ನೆಲೆ ಇದೆ. ಹಬ್ಬ ಹರಿದಿನಗಳಲ್ಲಿ ಹೊಸ ಬಟ್ಟೆ, ಆಡಂಬರ, ರುಚಿಯಾದ ಅಡುಗೆ, ವಿಶೇಷ ಪೂಜೆ ಇರುತ್ತದೆ. ಹಿರಿಯರಾದಿಯಾಗಿ ಎಲ್ಲರಿಗೂ ಸಂಭ್ರಮವೋ ಸಂಭ್ರಮ. ಆದರೆ ಇತ್ತೀಚಿನ ದಿನಗಳಲ್ಲಿ ಈ ಎಲ್ಲ ಆಚರಣೆ ತಮ್ಮ ಸತ್ವವನ್ನು ಕಳೆದುಕೊಳ್ಳುತ್ತಿದೆ. ಹೀಗಾಗಲು ಬಿಡಬಾರದು. ನಮ್ಮ ಈ ಅದ್ಭುತ ಪರಂಪರೆಯನ್ನು ಉಳಿಸಬೇಕು, ಬೆಳೆಸಬೇಕು. ಇದು ನಿತ್ಯ ನಿರಂತರ ಗಂಗಾ ಪ್ರವಾಹದಂತೆ ಹರಿಯುತ್ತಿರಬೇಕು. ಆದುದರಿಂದ ನಮ್ಮೆಲ್ಲರ ಆದ್ಯ ಕರ್ತವ್ಯ ನಮ್ಮ ಸಂಸ್ಕೃತಿಯನ್ನು ಉಳಿಸುವುದು, ಬೆಳೆಸುವುದು. ಈ ನಿಟ್ಟಿನಲ್ಲಿ ಸಾಗಲಿ ನಮ್ಮ ಈ ಪಯಣ.
ಪ್ರತಿ ವರ್ಷ yugadi ಬರುತ್ತೆ, ಅದಕ್ಕೊಂದು ಹೆಸರು ಕೂಡ ಇದೆ ಅಂತ ಎಷ್ಟೋ ಕೇಳುಗರಿಗೆ ಗೊತ್ತಿಲ್ಲ. ಹಾಗಾಗಿ ಈ ಬಾರಿಯ ಸಂವತ್ಸರದ ಹೆಸರು ಶ್ರೀ ವಿಶ್ವಾವಸು ಎಂದು. ಇದರ ಬಗ್ಗೆ ಬೆಳಕು ಚೆಲ್ಲಬಹುದಾ?
ಖಂಡಿತ. ಈಗ ಬರುವ ಸಂವತ್ಸರ ಶ್ರೀ ವಿಶ್ವಾವಸು. ನಿನ್ನೆ ಮುಕ್ತಾಯಗೊಂಡ ಸಂವತ್ಸರದ ಹೆಸರು ಶ್ರೀ ಕ್ರೋಧೀನಾಮ ಸಂವತ್ಸರ.
60 ಸಂವತ್ಸರಕ್ಕೆ ಒಂದು ಚಕ್ರದಂತೆ ಇದುವರೆವಿಗೂ ಎಷ್ಟು ಸಂವತ್ಸರಗಳು ಉರುಳಿತು ನಾವರಿಯೆವು. ಆದರೆ ಕಳೆದದ್ದೆಲ್ಲ ಹಳತು, ಬರುವುದೆಲ್ಲ ಹೊಸತು. ಪ್ರಭವನಾಮ ಸಂವತ್ಸರ ಮೊದಲನೆಯದಾದರೆ ಅಕ್ಷಯನಾಮ ಸಂವತ್ಸರ ಕಡೆಯದು. ಯುಗಾದಿಯು ವಸಂತ ಋತುವಿನ ಮೊದಲ ದಿನ. ವಸಂತ ಋತುವನ್ನು ಋತುಗಳ ರಾಜ ಎಂದು ಕರೆಯಲಾಗಿದೆ. ಗಿಡ ಮರಗಳು ಹೊಸ ಚಿಗುರಿನಿಂದ ಕಂಗೊಳಿಸುವ ಋತುಮಾನವಿದು. ಹೀಗೆ ನಮ್ಮ ಹಿರಿಯರು ಖಗೋಳ ಜ್ಯೋತಿಷ್ಯದ ಹಿನ್ನೆಲೆಯಲ್ಲಿ ನಮಗೆ ಹಲವಾರು ಅಂಶಗಳನ್ನು ಕರುಣಿಸಿದ್ದಾರೆ ಎಂದು ಹೇಳಿದರೆ ತಪ್ಪಾಗಲಾರದು. ಇದನ್ನು ಅರ್ಥ ಮಾಡಿಕೊಂಡು ಮುಂದೆ ಸಾಗಬೇಕಾಗಿದೆ.
yugadi ಹಬ್ಬದ ಹಿನ್ನೆಲೆ ಇತಿಹಾಸವನ್ನು ಸ್ವಲ್ಪ ಮಟ್ಟಿಗೆ ತಿಳಿಸ್ಕೊಟ್ರೆ ನಮ್ಮ ಕೇಳುಗರು ಆಸಕ್ತಿಯಿಂದ ಕೇಳಿ ನಿಷ್ಠೆಯಿಂದ ಈ ಹಬ್ಬವನ್ನು ಆಚರಿಸ್ತಾರೆ ಎಂಬುದು ನನ್ನ ಆಶಯ.
ಖಂಡಿತ. yugadi ಪಾಡ್ಯ ಎಂದರೆ ಬ್ರಹ್ಮದೇವನು ಬ್ರಹ್ಮಾಂಡವನ್ನು ನಿರ್ಮಿಸಿದ ದಿನ. ಬ್ರಹ್ಮದೇವನ ಹೆಸರಿನಿಂದಲೇ ಬ್ರಹ್ಮಾಂಡ ಎಂಬ ಹೆಸರು ಬಂದಿರುವುದು. ಬ್ರಹ್ಮತತ್ವವು ಸತ್ಯಯುಗದಲ್ಲಿ ಮೊದಲ ಬಾರಿಗೆ yugadi ಪಾಡ್ಯದ ದಿನ ನಿರ್ಗುಣದಿಂದ ಸಗುಣವಾಗಿ ಪೃಥ್ವಿಯಲ್ಲಿ ತನ್ನ ಕಾರ್ಯವನ್ನು ಆರಂಭಿಸಿತು. ಸತ್ಯ ಮತ್ತು ತ್ರೇತಾಯುಗಗಳಲ್ಲಿ ಬ್ರಹ್ಮದೇವನ ಬಗ್ಗೆ ಋಷಿಮುನಿಗಳು ಅರಿತಿದ್ದರು. ದ್ವಾಪರ ಯುಗದ ನಂತರ ಬ್ರಹ್ಮದೇವನ ಮಹತ್ವ ಕಡಿಮೆಯಾಗತೊಡಗಿತು. ಕಲಿಯುಗದಲ್ಲಿ ಜೀವಿಗಳಿಗೆ ಸೃಷ್ಟಿಕರ್ತ ಬ್ರಹ್ಮದೇವನ ಬಗ್ಗೆ ಮತ್ತಷ್ಟು ತಿಳುವಳಿಕೆ ಕಡಿಮೆಯಾಗಿದೆ. ಬ್ರಹ್ಮತತ್ವದ ಅರಿವಾಗಬೇಕಾದರೆ ಜೀವಗಳಲ್ಲಿ 40% ಭಾವವಿರಬೇಕು. ಜೀವಗಳಲ್ಲಿ ಭಾವವಿದ್ದರೆ ಮಾತ್ರ ಅವರಿಗೆ ಪ್ರತಿಯೊಂದು ಹಬ್ಬ ಮತ್ತು ಈಶ್ವರನಿಂದ ಆಯಾಯ ಸಮಯದಲ್ಲಿ ಹರಡುವ ಜ್ಞಾನಲಹರಿ, ಸತ್ವಲಹರಿ, ಶಕ್ತಿ, ಚೈತನ್ಯ ಮತ್ತು ವಿಶಿಷ್ಟ ದೇವತೆಗಳ ತತ್ವ ಲಹರಿಗಳ ಸಂಪೂರ್ಣ ಲಾಭವನ್ನು ಪಡೆದುಕೊಳ್ಳಲು ಸಾಧ್ಯ. ಈ ನಿಟ್ಟಿನಲ್ಲಿ ನಾವು ಮತ್ತೊಮ್ಮೆ ನಮ್ಮ ಇತಿಹಾಸವನ್ನು ಅರಿತು ಧಾರ್ಮಿಕ, ಆಧ್ಯಾತ್ಮಿಕ ಪ್ರಜ್ಞೆಗಳನ್ನು ಹೆಚ್ಚು ಮಾಡಿಕೊಳ್ಳಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ.
ಪ್ರತಿ ವರ್ಷ ಚಾಂದ್ರಮಾನ ಮತ್ತೆ ಸೌರಮಾನ ಯುಗಾದಿಯನ್ನು ಆಚರಣೆ ಮಾಡುವುದನ್ನು ನಾವು ಕಂಡಿದ್ದೇವೆ. ಇದರ ಬಗ್ಗೆ ಸ್ವಲ್ಪ ಮಾಹಿತಿ ತಿಳಿಸ್ಕೊಡಬಹುದಾ?
ಚಂದ್ರನ ಚಲನೆಯನ್ನು ಆಧಾರವಾಗಿಟ್ಟುಕೊಂಡು ಚಾಂದ್ರಮಾನ ಯುಗಾದಿಯನ್ನು, ಸೂರ್ಯನ ಚಲನೆಯನ್ನು ಆಧಾರವಾಗಿಟ್ಟುಕೊಂಡು ಸೌರಮಾನ ಯುಗಾದಿಯನ್ನು ಆಚರಿಸಿಕೊಂಡು ಬರಲಾಗುತ್ತಿದೆ. ಚೈತ್ರ ಮಾಸದ ಪ್ರಥಮ ದಿನವು ಚಾಂದ್ರಮಾನ ಯುಗಾದಿಯು, ಮೇಷಮಾಸದ ಮೊದಲ ದಿನವು ಸೌರಮಾನ ಯುಗಾದಿಯು. ಇದರೊಂದಿಗೆ ಸಕಲ ಜೀವರಾಶಿಗಳಿಗೆ ಹೊಸತನವನ್ನು ನೀಡುವ ಋತು ವಸಂತ ಋತು.
yugadi ದಿನದಿಂದ ಗ್ರಹಗಳಲ್ಲಿ ಅಧಿಪತಿಗಳು ಬದಲಾಗ್ತಾರೆ ಎಂದು ತಿಳ್ಕೊಂಡಿದ್ದೀವಿ.
ಹೇಗೆ ನಮ್ಮ ರಾಷ್ಟ್ರದ ಆಡಳಿತದಲ್ಲಿ ಮಂತ್ರಿಮಂಡಲ ಇರುವುದೋ ಹಾಗೆ ಗ್ರಹಗಳ ಅಧಿಪತಿಯ ಬಗ್ಗೆ ಕೂಡ ನಮಗೆ ಸ್ವಲ್ಪ ಮಾಹಿತಿ ತಿಳಿಸ್ಕೊಡ್ಬಹುದಾ?
ಅಧಿಪತಿಗಳ ವಿಷಯದಲ್ಲಿ ಹೇಳುವುದಾದರೆ, ಚಾಂದ್ರಮಾನ yugadi ಯಾವ ದಿವಸ ಬರುತ್ತದೆಯೋ ಆ ದಿನದ ಗ್ರಹವೇ ಅಧಿಪತಿಯಾಗಿರುತ್ತಾನೆ. ಉದಾಹರಣೆಗೆ ಈ ವರ್ಷದ yugadi ದಿವಸ ಭಾನುವಾರ, ಅಂದರೆ ಸೂರ್ಯನು ಈ ವರ್ಷದ ಗ್ರಹಾಧಿಪತಿಯಾಗಿರುತ್ತಾನೆ. ಇವನನ್ನೇ ರಾಜನೆಂದು ಕರೆಯುತ್ತೇವೆ. ಇನ್ನು ಸೌರಮಾನ yugadi ಬರುವ ದಿನ ಸೋಮವಾರ. ಹಾಗಾಗಿ ಮಂತ್ರಿಯಾಗಿ ಚಂದ್ರನಿರುತ್ತಾನೆ. ಅಂದರೆ ಸೂರ್ಯನು ರಾಜನಾಗಿಯೂ ಚಂದ್ರನು ಮಂತ್ರಿಯಾಗಿಯೂ ಈ ಸಂವತ್ಸರದಲ್ಲಿ ಆಡಳಿತ ನಡೆಸುತ್ತಾರೆ.
ಈ yugadi ದಿನದಿಂದ ವಸಂತ ನವರಾತ್ರಿಯನ್ನ ಆಚರಿಸುವ ಪದ್ಧತಿ ಇದೆ ಎಂದು ತಿಳಿದು ಬಂದಿದೆ. ಈ ವಸಂತ ನವರಾತ್ರಿಯ ಬಗ್ಗೆ ನೀವು ಏನು ವಿವರಣೆ ನೀಡ್ತೀರಿ?
ಸ್ಮೃತಿ ಕೌಸ್ತುಭದ ಪ್ರಕಾರ ಭಗವಂತನು ಈ ದಿನ ಮತ್ಸ್ಯಾವತಾರ ತಾಳಿದನು. ಈ ದಿನದಿಂದ ವಸಂತ ನವರಾತ್ರಿ ಪ್ರಾರಂಭವಾಗುತ್ತದೆ. ವಸಂತ ನವರಾತ್ರಿಯ 9ನೆಯ ದಿನವೇ ಶ್ರೀರಾಮನವಮಿ. ಈ 9 ದಿನಗಳಂದು ನಮ್ಮ ಮಂದಿರಗಳಲ್ಲಿ, ಗೃಹಗಳಲ್ಲಿ ಶ್ರೀರಾಮನ ಪೂಜೆ, ದುರ್ಗಾ ಪೂಜೆ ಹಾಗೂ ತಮ್ಮ ತಮ್ಮ ಕೌಟುಂಬಿಕ ದೇವತೆಗಳ ಪೂಜೆಯನ್ನು ವಿಶೇಷವಾಗಿ ಆಚರಿಸಲಾಗುವುದು. ಉತ್ತರ ದೇಶದಲ್ಲಿ ವಿಕ್ರಮಶಕೆ ಮತ್ತು ದಕ್ಷಿಣ ದೇಶದಲ್ಲಿ ಶಾಲಿವಾಹನ ಶಕೆ ಪ್ರಾರಂಭವಾಗುವುದು. ಅಂತೆಯೇ ಶರದೃತುವಿನಲ್ಲಿ ಅಂದರೆ ಆಶ್ವಯುಜ ಮಾಸದಲ್ಲಿ ಶರನ್ನವರಾತ್ರಿಯನ್ನು ಆಚರಿಸುತ್ತೇವೆ. ಈ ಹಿಂದೆ 5 ರೀತಿಯ ನವರಾತ್ರಿ ಆಚರಣೆಯಲ್ಲಿತ್ತು. ಪ್ರಸ್ತುತ ವಸಂತ ನವರಾತ್ರಿ ಹಾಗೂ ಶರನ್ನವರಾತ್ರಿ ಜಾರಿಯಲ್ಲಿದೆ. ಈ ಎರಡೂ ಕೂಡ ತನ್ನದೇ ಆದ ವಿಶೇಷತೆಯನ್ನು ಪಡೆದಿದೆ. ಈ ಸಂದರ್ಭದಲ್ಲಿ ದೇಶದ ಎಲ್ಲ ಕಡೆ ಅತಿ ಉತ್ಸಾಹದಿಂದ, ಶ್ರದ್ಧಾಭಕ್ತಿಯಿಂದ ಪೂಜಾದಿ ಕೈಂಕರ್ಯಗಳನ್ನು ಆಚರಿಸುವುದನ್ನು ಕಂಡಿದ್ದೇವೆ. ದಕ್ಷಿಣ ಭಾರತದಲ್ಲಿ ವಿಶೇಷವಾಗಿ ಆಶ್ವಯುಜ ಮಾಸದಲ್ಲಿ ದಸರಾ ಹಬ್ಬವನ್ನು ಆಚರಿಸುವುದನ್ನು ಕಂಡಿದ್ದೇವೆ.
ಜನವರಿ 1ರಂದು ಹೊಸ ವರ್ಷ ಎಂದು ಕೆಲವರು ಆಚರಣೆ ಮಾಡ್ತಾರೆ. ನಾವು yugadi ಎಂದು ಆಚರಿಸ್ತೇವೆ. ಇವುಗಳಲ್ಲಿರುವ ವ್ಯತ್ಯಾಸ ಏನು ಅಂತ ತಿಳಿಸ್ಕೊಡ್ಬಹುದಾ?
ಖಂಡಿತ. ಜನವರಿ ಮುಂತಾದ 12 ಆಂಗ್ಲ ತಿಂಗಳುಗಳನ್ನು ನಾವು ಕ್ಯಾಲೆಂಡರ್ ವರ್ಷವನ್ನಾಗಿ ಆಚರಿಸುತ್ತೇವೆ. ಈ ಒಂದು ವರ್ಷದಲ್ಲಿ ನಿರ್ದಿಷ್ಟವಾಗಿ 365 ಕಾಲು ದಿನಗಳು ಬರುತ್ತವೆ. 4 ವರ್ಷಕ್ಕೊಮ್ಮೆ ಫೆಬ್ರವರಿಯಲ್ಲಿ 29 ದಿವಸ, ಅಂದರೆ ಒಂದು ದಿವಸ ಅಧಿಕ ದಿನವಾಗಿ ಗೊತ್ತಾಗುತ್ತದೆ. ಆದರೆ ಇದಕ್ಕೆ ಯಾವುದೇ ಆಧ್ಯಾತ್ಮಿಕ, ಐತಿಹಾಸಿಕ ಹಿನ್ನೆಲೆಗಳು ಇಲ್ಲ. ಯುಗಾದಿಯಂದು ಸತ್ಯಲೋಕದ ಜಗದೀಶನು ಜಗತ್ತನ್ನು ಸೃಷ್ಟಿಸಿದನು. ಬ್ರಹ್ಮಾಂಡ ಪುರಾಣದಲ್ಲಿ ಉಕ್ತವಾಗಿರುವಂತೆ ಈ ದಿನವನ್ನು ನೂತನ ದಿನವನ್ನಾಗಿ ಆಚರಿಸುತ್ತೇವೆ. ಅಂದು ಸೂರ್ಯೋದಯದ ಜೊತೆಗೆ ಜ್ಞಾನ ಸೂರ್ಯನ ಪ್ರಕಾಶವೂ ಉಂಟಾಗುತ್ತದೆ. ಇಡೀ ಭಾರತದಲ್ಲಿ ಈ ಯುಗಾದಿಯನ್ನು ಬೇರೆ ಬೇರೆ ರೀತಿಯಲ್ಲಿ ಆಚರಿಸುತ್ತೇವೆ.
ತಮಿಳುನಾಡಿನಲ್ಲಿ ಚಿತ್ರವಿಷು ಎಂದು, ಉತ್ತರದ ಕೆಲವು ಪ್ರದೇಶಗಳಲ್ಲಿ ಸಂವತ್ಸರ ಪ್ರತಿಪದ ಎಂದು ಆಚರಿಸಲಾಗುತ್ತದೆ. ಇಲ್ಲಿ ಆಂಗ್ಲ ದಿನಾಂಕದಂತೆ ನಿಶ್ಚಿತ ದಿನ ಬರುವುದಿಲ್ಲ. ಚಾಂದ್ರಮಾನ ಯುಗಾದಿಯ ದಿವಸ ವಸಂತ ಋತುವಿನ ಮೊದಲ ದಿನ ಪಾಡ್ಯದಂದು ಯುಗಾದಿಯನ್ನು ಆಚರಿಸುತ್ತೇವೆ. ಶಿಶಿರ ಋತುವಿನಲ್ಲಿ ಗಿಡ ಮರಗಳ ಎಲೆಗಳು ಉದುರುತ್ತವೆ. ವಸಂತದಲ್ಲಿ ಚಿಗುರು ಮೂಡುತ್ತದೆ, ಹೊಸ ಹೂಗಳು ಅರಳುತ್ತವೆ, ಪ್ರಾಣಿಗಳಲ್ಲಿಯೂ ಹೊಸತನ ಕಂಡುಬರುತ್ತದೆ. ಹಾಗಾಗಿ yugadi ಆಂಗ್ಲ ಜನವರಿ ಮುಂತಾದ ತಿಂಗಳಿಗಿಂತ ವಿಶಿಷ್ಟ, ವಿಶೇಷ ಕೂಡ.
yugadi ಹಬ್ಬದಂದು ಬೇವು ಬೆಲ್ಲ ತಿನ್ನುವ ವಿಶೇಷ ಹಬ್ಬ ಅಂತ ನಾವು ಕರಿತೀವಿ. ಹಾಗಾಗಿ ಬೇವು ಬೆಲ್ಲ ಸ್ವೀಕರಿಸುವ ಬಗ್ಗೆ ನಿಮಗೆ ತಿಳಿದಿರುವ ಮಾಹಿತಿನ ನಮ್ಮ ಕೇಳುಗರಿಗೆ ತಿಳಿಸ್ಕೊಡ್ತೀರಾ?
ಬೇವು ಬೆಲ್ಲ ನಿಂಬಕಂ ದಳಭಕ್ಷಣಂ ಎಂದು ಹೇಳುತ್ತಾರೆ. ಮಾನವನ ಬದುಕಿನಲ್ಲಿ ಸುಖ ದುಃಖಗಳ ಮಿಶ್ರಣ. ಸುಖ ಬಂದಾಗ ಹಿಗ್ಗಬಾರದು, ದುಃಖ ಬಂದಾಗ ಕುಗ್ಗಬಾರದು. ಇವೆರಡನ್ನೂ ಸಮಾನವಾಗಿ ಕಾಣುವ ಸಂಕೇತ ಬೇವು ಬೆಲ್ಲ. ಭಗವದ್ಗೀತೆಯಲ್ಲಿ ಭಗವಂತ ಹೇಳಿದ್ದಾನೆ, ಸುಖೇ ದುಃಖೇ ಸಮೇ ಕೃತ್ವ ಲಾಭಾಲಾಭೌ ಜಯಾಜಯೌ ಎಂದು. ಅಸ್ಥಿಗತವಾದ ರೋಗವನ್ನು, ವಿಷದ ಸೋಂಕನ್ನು ನಿವಾರಿಸುವ ಮಹೌಷಧಿ ಈ ಬೇವು. ಬೇವು ಕಹಿಯಾದರೆ ಬೆಲ್ಲ ಸಿಹಿ. ಹೀಗೆ ಇವೆರಡರ ಮಿಶ್ರಣದ ಹಾಗೆ ನಮ್ಮ ಬದುಕು ಸಾಗಬೇಕು ಎಂಬುದೇ ಇದರ ಹಿಂದಿರುವ ತತ್ವ. ಅಲ್ಲದೆ ಬೇವಿನ ಚಿಗುರು, ಹೂವು, ಎಲೆ, ತೊಗಟೆ, ಬೀಜ, ಎಣ್ಣೆ, ಬೇರು, ಕಾಂಡಗಳು ರೋಗ ಪರಿಹಾರಕ ಹಾಗೂ ಶಕ್ತಿವರ್ಧಕಗಳೆಂದು ಆಯುರ್ವೇದದಲ್ಲಿ ಉಕ್ತವಾಗಿದೆ. ಆದುದರಿಂದಲೇ ಕವಿಯ ವರ್ಣನೆ ಇಂತಿದೆ: ಜೀವನವೆಲ್ಲ ಬೇವು ಬೆಲ್ಲ, ಅರಿತು ಬಾಳುವನೆ ಕಲಿಗಳ ಮಲ್ಲ. ಬೇವು ಬೆಲ್ಲವು ಸಿಹಿ ಕಹಿಯ ಮಿಶ್ರಣ, ಅರ್ಥಾತ್ ನೋವು ನಲಿವು, ಲಾಭ ನಷ್ಟ, ಜಯ ಅಪಜಯ, ಸುಖ ದುಃಖದ ಸಮ್ಮಿಶ್ರಣದ ಸಂಕೇತ ಇದು.
ಎಲ್ಲೆಲ್ಲೂ ಜೀವ ಕಳೆ, ಜೀವಕ್ಕಿದು ಹೂವ ಕಳೆ.
ಎಲ್ಲೆಲ್ಲೂ ಜೀವ ಕಳೆ, ಜೀವಕ್ಕಿದು ಹೂವ ಕಳೆ, ಹಳೆಯ ಕೊಳೆಯ ತೊಳೆಯ ಬಂತು ರಂಗಿನ yugadi.
ಈಗ ಬೇವು ಬೆಲ್ಲವನ್ನು ತಿನ್ನುವಾಗ ಹೇಳ್ಕೊಳ್ಬೇಕಾದ ಶ್ಲೋಕ ಏನಾದರೂ ಇದೆಯಾ? ಇದ್ರ ಬಗ್ಗೆ ನೀವು ತಿಳಿಸ್ಕೊಟ್ರೆ ಎಲ್ಲ ಕೇಳುಗರಿಗೂ ಅನುಕೂಲ ಆಗತ್ತೆ ಅಂತ ನನ್ನ ಭಾವನೆ.
ಶ್ಲೋಕ ಇದೆ, ಅದು ಹೀಗಿದೆ: ಶತಾಯುರ್ ವಜ್ರದೇಹಾಯ ಸರ್ವ ಸಂಪತ್ಕರಾಯ ಚ ಸರ್ವಾರಿಷ್ಟ ವಿನಾಶಾಯ ನಿಂಬಕಂ ದಳಭಕ್ಷಣಂ ಎಂದು. 100 ವರ್ಷಗಳ ಆಯುಷ್ಯ, ಸದೃಢ ಆರೋಗ್ಯ, ಸಕಲ ಸಂಪತ್ತುಗಳ ಪ್ರಾಪ್ತಿ, ಸಕಲಾರಿಷ್ಟ ನಿವಾರಣೆಗಾಗಿ ಬೇವು ಬೆಲ್ಲ ಸೇವನೆ ಮಾಡಬೇಕು. ಬೇವು ಬೆಲ್ಲವನ್ನು ಪ್ರಸಾದವಾಗಿ ಸೇವಿಸುವುದರಿಂದ ಆದಿಭೌತಿಕ, ಆದಿದೈವಿಕ, ಆಧ್ಯಾತ್ಮಿಕ ದೃಷ್ಟಿಯಿಂದ ಪ್ರಯೋಜನ ಉಂಟಾಗುತ್ತದೆ. ಅಸ್ಥಿಗತವಾದ ರೋಗವನ್ನು, ವಿಷದ ಸೋಂಕನ್ನು ನಿವಾರಿಸುವ ಔಷಧಿ ಇದು. ಬೆಲ್ಲದಲ್ಲಿರುವ ಸಿಹಿಯು ವಾತದೋಷವನ್ನು ಪರಿಹರಿಸುತ್ತದೆ. ಈ ಹಬ್ಬದಲ್ಲಿ ಆಯುರ್ವೇದದ ಹಿನ್ನೆಲೆ ಕೂಡ ಇದೆ. ಒಟ್ಟಾರೆ ಜೀವನದ ಕಹಿ ಸಿಹಿಗಳನ್ನು ಸಮನಾಗಿ ಸ್ವೀಕರಿಸಬೇಕು ಎಂಬುದೇ ಇದರ ಮೂಲ ಸಂದೇಶ.
yugadi ಹಬ್ಬದ ಆಧ್ಯಾತ್ಮಿಕ ಕಾರಣಗಳನ್ನು ತಿಳಿಸ್ಕೊಡ್ಬೇಕು ಅಂತ ನನ್ನ ಕೋರಿಕೆ.
ಮೂರುವರೆ ಮುಹೂರ್ತಗಳು ವಿಶೇಷವಾದುದು. ಅವುಗಳಲ್ಲಿ ಮೊದಲನೆಯದು yugadi ಪಾಡ್ಯ, ಎರಡನೆಯದು ಅಕ್ಷಯ ತದಿಗೆ, ಮೂರನೆಯದು ವಿಜಯದಶಮಿ ದಿವಸ. ಉಳಿದ ಅರ್ಧ ಮುಹೂರ್ತ ಕಾರ್ತೀಕ ಮಾಸ ಶುದ್ಧ ಪ್ರತಿಪದ್ ದಿವಸ. ಅಂದರೆ ಈ ಮೂರೂವರೆ ಮುಹೂರ್ತಗಳಲ್ಲಿ ನಾವು ಯಾವುದೇ ಶುಭ ಕಾರ್ಯಗಳನ್ನು ಆಚರಿಸಬಹುದು ಮತ್ತೆ ಯಾವುದೇ ವೈಯಕ್ತಿಕ ಮುಹೂರ್ತ ನೋಡುವ ಅವಶ್ಯಕತೆ ಇಲ್ಲ. ಆದುದರಿಂದ ಈ ಮೇಲಿನ ದಿನಗಳು ಸರ್ವಶ್ರೇಷ್ಠ ದಿನಗಳು. ಎಲ್ಲರೂ ಶ್ರದ್ಧಾಭಕ್ತಿಯಿಂದ ಈ ಹಬ್ಬವನ್ನು ಆಚರಿಸುವ ಮೂಲಕ ನಮ್ಮ ಸನಾತನ ಭಾರತದ ಮೊಟ್ಟ ಮೊದಲ ದಿನವನ್ನು ಆಚರಿಸೋಣ.
ಈಗ yugadi ಹಬ್ಬದ ಆಧ್ಯಾತ್ಮಿಕ ಕಾರಣಗಳ ಬಗ್ಗೆ ತಿಳಿಸ್ಕೊಟ್ರ, ಹಾಗೆ ನೈಸರ್ಗಿಕ ಕಾರಣಗಳ ಬಗ್ಗೆನೂ ತಿಳಿಸ್ಕೊಡ್ಬಹುದಾ?
ಖಂಡಿತ. ಪಾಡ್ಯದ ದಿನದಂದು ಸೂರ್ಯನು ವಸಂತ ಸಂಪಾತದ ಮೇಲೆ ಬರುತ್ತಾನೆ. ಸಂಪಾತ ಎಂದರೆ ಮಕರ ಮತ್ತು ಕರ್ಕಾಟಕ ವೃತ್ತಗಳು ಪರಸ್ಪರ ಛೇದಿಸುವಂತಹ ಬಿಂದು. ಇಂದಿನಿಂದಲೇ ವಸಂತ ಋತು ಪ್ರಾರಂಭವಾಗುತ್ತದೆ. ಪ್ರಕೃತಿಯು ಹೊಸ ಹೂವು ತಳಿರುಗಳಿಂದ ತನ್ನ ಶೃಂಗಾರ ಮಾಡಿಕೊಂಡು ನವ ವಧುವಿನಂತೆ ಕಾಣುವ ದಿವಸ. ಈ ದಿನಕ್ಕೆ ಮೊದಲು ಮರಗಿಡಗಳು ತನ್ನ ಜೀರ್ಣ ಪತ್ರಗಳನ್ನು ಉದುರಿಸಿಕೊಂಡಿರುತ್ತವೆ. ಈ ಸಮಯದಲ್ಲಿ ಹೊಸ ಚಿಗುರಿನಿಂದ ನವೀನತೆಯನ್ನು ಕಾಣುವ ದಿನ ಇದು. ಸತ್ಯಂ ಶಿವಂ ಸುಂದರಂ ಅಂದರೆ ಸತ್ಯ, ಶಿವ, ಸೌಂದರ್ಯದ ಮಾರ್ಗದಲ್ಲಿ ಪ್ರಕೃತಿಯನ್ನು ಗೌರವಿಸುವ, ಆರಾಧಿಸುವ ದಿನ ಇದು.
ಆಧ್ಯಾತ್ಮಿಕ ನೈಸರ್ಗಿಕ ಕಾರಣಗಳ ಬಗ್ಗೆ ತಿಳಿಸ್ಕೊಟ್ರಿ. ಹಾಗೆ ಐತಿಹಾಸಿಕ ಕಾರಣಗಳೇನಾರ ಇದ್ರೆ ಅದ್ರ ಬಗ್ಗೆನೂ ತಿಳಿಸ್ಕೊಟ್ರೆ ನಮ್ಮ ಕೇಳುಗರು ಇನ್ನೂ ಸಂತೋಷದಿಂದ ಈ ಹಬ್ಬವನ್ನ ಆಚರಿಸ್ತಾರೆ.
ಹೌದು, ಇದಕ್ಕೆ ಐತಿಹಾಸಿಕ ಕಾರಣಗಳು ಕೂಡ ಇದೆ. ರಾಮನು ಈ ದಿನವೇ ವಾಲಿಯನ್ನು ವಧಿಸಿದನು. ದುರುಳ ರಾವಣನನ್ನು ವಧಿಸಿ ಶ್ರೀರಾಮಚಂದ್ರನು ಅಯೋಧ್ಯೆಗೆ ಪ್ರವೇಶಿಸಿದ ದಿನ ಇಂದು. ಅಯೋಧ್ಯೆಯ ಜನರು ಶ್ರೀರಾಮನು ಮಾಡಿದ ವಧೆಯ ಕೊಂಡಾಟದ ಉತ್ಸವವನ್ನು ಪ್ರಾರಂಭ ಮಾಡಿದ ದಿನ. ಇಂದ್ರನು ವಸು ಎಂಬ ರಾಜನಿಗೆ ವಸ್ತ್ರಾಲಂಕಾರಗಳನ್ನು ಅನುಗ್ರಹಿಸಿದ ದಿನ.
ಶಕರು ಹೂಣರನ್ನು ಸೋಲಿಸಿ ವಿಜಯ ಪತಾಕೆ ಹಾರಿಸಿದ ದಿನ ಇಂದು. ಆದುದರಿಂದಲೇ ಈ ದಿನದಿಂದಲೇ ಶಾಲಿವಾಹನ ಶಕೆ ಪ್ರಾರಂಭವಾಯಿತು.
ಈ yugadi ಹಬ್ಬವನ್ನ ನಾವು ಯಾವ ರೀತಿಯಲ್ಲಿ ಆಚರಿಸಬೇಕೆಂದು ತಿಳಿಸ್ಕೊಟ್ರೆ ನಮ್ಮ ಕೇಳುಗರು ಅರ್ಥಪೂರ್ಣವಾಗಿ ಆಚರಿಸಲು ಸಹಕಾರಿಯಾಗಲಿದೆ.
ಈ ದಿನ ನಮಗೆ ನೂತನ ಸಂವತ್ಸರದ ಮೊದಲ ದಿನ. ಆದುದರಿಂದ ಈ ದಿನದಂದು ಅಭ್ಯಂಗ ಸ್ನಾನ ಮಾಡಬೇಕು. ಎಳ್ಳೆಣ್ಣೆಯನ್ನು ತಲೆಗೆ ಹಚ್ಚಿಕೊಳ್ಳುವ ಶುಭಕರ ದಿನ. ಎಳ್ಳೆಣ್ಣೆ ಆರೋಗ್ಯಕ್ಕೆ ಒಳ್ಳೆಯದು ಎಂದು ನಮ್ಮ ವೈದ್ಯರು ಕೂಡ ತಿಳಿಸಿದ್ದಾರೆ. ಮನೆಯನ್ನು ಸ್ವಚ್ಛ ಮಾಡಿದ ನಂತರ ಮನೆಯ ಮುಂಭಾಗದಲ್ಲಿ ಮಾವಿನ ಸೊಪ್ಪು, ಬೇವಿನ ಸೊಪ್ಪು, ಹೂವುಗಳಿಂದ ಅಲಂಕರಿಸಬೇಕು. ಮನೆಯ ಮುಂದೆ ನೀರನ್ನು ಹಾಕಿ ರಂಗೋಲಿಯಿಂದ ಅಲಂಕರಿಸಬೇಕು. ನಾವು ಪ್ರತಿದಿನ ನಮ್ಮ ಮನೆಯ ದೇವರುಗಳಿಗೆ ಪೂಜೆ ಸಲ್ಲಿಸುತ್ತೇವೆ. ಆದರೆ ಈ ದಿನ ವಿಶೇಷವಾಗಿ ಭಗವಂತನನ್ನು ಆರಾಧಿಸುವುದು ಒಳ್ಳೆಯದು. ಈ ದಿನದಂದು ಪಂಚಾಮೃತ ಅಭಿಷೇಕ ಅಂದರೆ ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಸಕ್ಕರೆ, ಎಳನೀರು ಇವುಗಳಿಂದ ಮಾಡುವುದು ಶ್ರೇಯಸ್ಕರವು. ಹೂವು ಪತ್ರಗಳಿಂದ ವಿಶೇಷ ಅರ್ಚನೆ ಮಾಡಬೇಕು. ನೈವೇದ್ಯಕ್ಕೆ ಒಬ್ಬಟ್ಟು ಅಥವಾ ಹೋಳಿಗೆಯನ್ನು ಮಾಡುವುದು ಸೂಕ್ತ. ಇನ್ನು ಹಣ್ಣು ಹಂಪಲುಗಳನ್ನು ಭಗವಂತನಿಗೆ ಸಮರ್ಪಿಸುವುದು ಒಳ್ಳೆಯದು. ನಂತರ ಬೇವು ಬೆಲ್ಲವನ್ನು ಸೇವಿಸಬೇಕು. ಕುಟುಂಬದ ಹಿರಿಯರುಗಳಿಗೆ ನಮಸ್ಕಾರ ಮಾಡಿ ಅವರಿಂದ ಆಶೀರ್ವಾದವನ್ನು ಪಡೆಯಬೇಕು. ಈ ನೂತನ ವರ್ಷದಲ್ಲಿ ಭಗವಂತನು ಸುಖ, ಸಂತೋಷ, ಸಮೃದ್ಧಿ, ಶಾಂತಿ, ನೆಮ್ಮದಿಯನ್ನು ಉಂಟುಮಾಡಲಿ ಎಂದು ವಿಶೇಷವಾಗಿ ಸಂಕಲ್ಪ ಮಾಡುವ ಮೂಲಕ ಹೊಸ ಜೀವನವನ್ನು ಪ್ರಾರಂಭಿಸಬೇಕು. ಈ ದಿನದಂದು ಮನೆಯವರೆಲ್ಲ ಒಟ್ಟಾಗಿ ತಮ್ಮ ಮನೆಯ ಸಮೀಪ ಇರುವ ದೇವಸ್ಥಾನಕ್ಕೆ ಹೋಗಿ ದೇವರ ದರ್ಶನ ಮಾಡಿ ಬರುವುದು ಸೂಕ್ತವು. ಈ ದಿನ ಬೆಳಿಗ್ಗೆ ನೂತನ ಪಂಚಾಂಗವನ್ನು ಪೂಜಿಸುವುದು ವಾಡಿಕೆ. ಸಂಜೆ ಪಂಚಾಂಗ ಶ್ರವಣ ಮಾಡಬೇಕು. ಪಂಚಾಂಗ ಅಂದರೆ ತಿಥಿ, ವಾರ, ನಕ್ಷತ್ರ, ಯೋಗ, ಕರಣಗಳು. ಪಂಚಾಂಗ ಎಂದರೆ 16 ತಿಥಿಗಳು, 7 ವಾರಗಳು, 27 ನಕ್ಷತ್ರಗಳು, 27 ಯೋಗಗಳು ಹಾಗೂ 11 ಕರಣಗಳು. ಪಂಚಾಂಗದಲ್ಲಿರುವ ವಿಶೇಷ ಅಂಶಗಳನ್ನು ಓದುವುದನ್ನೇ ಪಂಚಾಂಗ ಶ್ರವಣ ಎಂದಿದ್ದಾರೆ. ಈ ವರ್ಷದಲ್ಲಿ ಏನೆಲ್ಲ ಆಗಬಹುದು ಎಂದು ಪಂಚಾಂಗದಲ್ಲಿ ತಿಳಿಸಿರುತ್ತಾರೆ. ಈ ದಿನ ಪಂಚಾಂಗವನ್ನು ಓದುವುದರೊಂದಿಗೆ ನಮ್ಮ ನೂತನ ವರ್ಷದ ಕಾರ್ಯಯೋಜನೆಯನ್ನು ಸಿದ್ಧಪಡಿಸಿಕೊಳ್ಳುವುದು ಶುಭಕರವು.
ಈಗ ನೀವು ಪಂಚಾಂಗ ಅಂತ ಹೇಳಿದ್ರಿ. ಪಂಚಾಂಗದಲ್ಲಿ ತಿಥಿ, ವಾರ, ನಕ್ಷತ್ರ, ಯೋಗ, ಕರಣಗಳಿದೆ ಅಂತ ಹೇಳಿದ್ರಿ. ಈ ಪಂಚಾಂಗ ಶ್ರವಣದಿಂದ ಲಭಿಸುವ ಫಲಗಳು ಏನೇನು ಅಂತ ತಿಳಿಸ್ಕೊಡ್ತೀರಾ?
ಅದಕ್ಕೆ ಒಂದು ಶ್ಲೋಕ ಈ ರೀತಿ ಇದೆ. ತಿಥೈಶ್ಚ ಶ್ರಿಯಮಾಪ್ನೋತಿ ವಾರಾದಾಯುಶ್ಚ ವರ್ಧನಂ ನಕ್ಷತ್ರಾತ್ ಹರತೆ ಪಾಪಂ ಯೋಗಾದ್ ರೋಗ ನಿವಾರಣಂ ಕರಣಾತ್ ಕಾರ್ಯಸಿದ್ಧಿಶ್ಚ ಪಂಚಾಂಗ ಫಲಮುತ್ತಮಂ. ಅಂದರೆ ನಾವು ತಿಥಿಯನ್ನು ಹೇಳುವುದರಿಂದ ಲಕ್ಷ್ಮಿಯು ಲಭಿಸುತ್ತಾಳೆ, ವಾರದ ಶ್ರವಣದಿಂದ ಆಯುಷ್ಯವು ವೃದ್ಧಿಸುತ್ತದೆ, ನಕ್ಷತ್ರದ ಶ್ರವಣದಿಂದ ಪಾಪನಾಶವಾಗುತ್ತದೆ, ಯೋಗದ ಶ್ರವಣದಿಂದ ರೋಗ ನಿವಾರಣೆಯಾಗುತ್ತದೆ, ಕರಣದ ಶ್ರವಣದಿಂದ ಇಚ್ಛಿಸಿದ ಕಾರ್ಯವು ಸಿದ್ಧಿಯಾಗುತ್ತದೆ. ಹೀಗೆ ಪ್ರತಿದಿನ ಅಂದಿನ ಪಂಚಾಂಗ ಶ್ರವಣ ಮಾಡುವುದರಿಂದ ಗಂಗಾ ಸ್ನಾನದ ಫಲ ನಮಗೆ ಲಭಿಸುತ್ತದೆ.
ಈ yugadi ಯ ಬಗ್ಗೆ ಇನ್ನಷ್ಟು ವಿಶೇಷ ಅಂಶಗಳನ್ನು ನಮ್ಮ ಕೇಳುಗರಿಗೆ ತಿಳಿಸ್ಕೊಟ್ರೆ ನಿಜಕ್ಕೂ ಹಬ್ಬ ಆಚರಣೆ ಮಾಡಲಿಕ್ಕೆ ಇನ್ನಷ್ಟು ಉತ್ಸಾಹ ಬರಲಿದೆ ಅಂತ ಕೇಳ್ಕೊತೀನಿ.
ಈ ಶುಭ ದಿನದಂದು ನಾವು ಹೊಸ ಋತುವನ್ನು ಸ್ವಾಗತಿಸುತ್ತಾ ಬೇವು ಬೆಲ್ಲದ ಸಮರುಚಿಯನ್ನು ಸುಖದೊಂದಿಗೆ, ಸುಖ ಮತ್ತು ದುಃಖದೊಂದಿಗೆ ಅನುಭವಿಸೋಣ. ಸಂಸಾರಕ್ಕೆ ಕಕಾರ ಸೇರಿದರೆ ಸಂಸ್ಕಾರವಾಗುತ್ತದೆ. ಸನಾತನ ಭಾರತದ ಆಚಾರ ವಿಚಾರವನ್ನು ಗೌರವಿಸಬೇಕಾಗಿದೆ. ನಮ್ಮ ಬದುಕಿನಲ್ಲಿ ಚತುರ್ವಿಧ ಪುರುಷಾರ್ಥಗಳಾದ ಧರ್ಮ, ಅರ್ಥ, ಕಾಮ, ಮೋಕ್ಷ ಇವುಗಳನ್ನು ಸಮಭಾಗದಲ್ಲಿ ಅನುಭವಿಸಬೇಕಾಗಿದೆ. ಹೊಸತು ಎಂದರೆ ಸಂಭ್ರಮ, ಹೊಸತು ಎಂದರೆ ಉಲ್ಲಾಸ, ಹೊಸತು ಎಂದರೆ ಉತ್ಸಾಹ, ಹೊಸತು ಎಂದರೆ ಉತ್ಸವ. ಈ yugadi ಯು ಎಲ್ಲ ಹೊಸತನಕ್ಕೆ ಮುನ್ನುಡಿಯಾಗಲಿ. ನಮ್ಮ ಎಲ್ಲರ ಬದುಕು ನವೋಲ್ಲಾಸದಿಂದ, ಚೈತ್ರೋಲ್ಲಾಸದಿಂದ ತುಂಬಿರಲಿ. ನಮ್ಮೆಲ್ಲರ ನಲಿವು ನಿರಂತರವಾಗಿರಲಿ ಎಂದು ಆಶಿಸುತ್ತೇನೆ.
ನಮ್ಮ ಪೂರ್ವಿಕರು ನಮಗಾಗಿ ನೀಡಿರುವ ಮತ್ತಷ್ಟು ಅಂಶಗಳನ್ನು, ಅದರಲ್ಲೂ ಪಂಚಾಂಗದಲ್ಲಿರುವ ಕೆಲವು ಅಂಶಗಳನ್ನು ಹಂಚ್ಕೊಳ್ತೀರಾ?
ನಮ್ಮ ಋಷಿಮುನಿಗಳು ತಮ್ಮ ವೈಯಕ್ತಿಕ ಸಾಧನೆಯೊಂದಿಗೆ ಕೆಲ ಸಮಯವನ್ನು ನಿಸರ್ಗದ ಅರಿಯುವಿಕೆಗೂ ಮೀಸಲಿಡುತ್ತಿದ್ದರು. ಪ್ರಕೃತಿಯಲ್ಲಿ ನಡೆಯುವ ಘಟನೆಗಳನ್ನು ಅವಲಂಬಿಸಿ ಗ್ರಹಗಳ ಚಲನೆಗಳನ್ನು ಕಂಡುಹಿಡಿದರು. ಅದರ ಪರಿಣಾಮವಾಗಿ ಒಂದು ವರ್ಷಕ್ಕೆ 12 ಮಾಸಗಳು, 24 ಪಕ್ಷಗಳು ಅಂದರೆ ಪಾಡ್ಯಾದಿ ದಿನಗಳು ಸೇರ್ಪಡೆಗೊಂಡವು. ಹೀಗೆ ಪಂಚಾಂಗ ಹಾಗೂ ನಮ್ಮ ಸಂಸ್ಕೃತಿ ಮುಂದುವರಿಯುತ್ತಾ ಬರುತ್ತಿದೆ.
ಕವಿಗಳು ಹೀಗೆ ಬರೆದಿದ್ದಾರೆ: ವರುಷಕ್ಕೊಂದು ಹೊಸತು ಜನ್ಮ, ವರುಷಕ್ಕೊಂದು ಹೊಸತು ನೆಲೆಯು ಅಖಿಲ ಜೀವಜಾತಕ್ಕೆ. ಒಂದೇ ಒಂದು ಜನ್ಮದಲ್ಲಿ ಒಂದೇ ಬಾಲ್ಯ ಒಂದೇ ಹರೆಯ ನಮಗದಷ್ಟೇ ಏತಕೆ ಅಂತ. ಹೀಗೆ yugadi ಯು ನಮಗೆ ಹಲವು ರೀತಿಯ ಸಂದೇಶಗಳನ್ನು ನೀಡ್ತಾ ಇದೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಎಲ್ರಿಗೂ ಗೊತ್ತಿರುವ ಹಾಗೆ ಇಂದು ನಾವು ಆಧುನಿಕ ಹಾಗೂ ತಂತ್ರಜ್ಞಾನ ಯುಗದಲ್ಲಿ ಇದ್ದೇವೆ. ಇಂದು ಪ್ರತಿಯೊಂದನ್ನು ಪ್ರಶ್ನೆ ಮಾಡುವ ಪರಿಪಾಠ ನಮ್ಮ ಯುವಜನತೆಯದು. ನಮ್ಮ ಹಿರಿಯರು ನಡೆಸಿದ ಜೀವನದಂತೆ ನಮ್ಮ ಜೀವನವಿಲ್ಲ. ನಮ್ಮ ಭಾವನೆಗಳು ಕೆಡುಕಿನೆಡೆ ಸಾಗಿದೆ, ಸಂಬಂಧಗಳು ಹಳಸುತ್ತಿದೆ. ನಾವು ಪ್ರಕೃತಿಯನ್ನು ಅತಿಯಾಗಿ ನಾಶ ಮಾಡುತ್ತಿದ್ದೇವೆ. ಶ್ರೀ ಕ್ರೋಧಿನಾಮ ಸಂವತ್ಸರವು ನಿನ್ನೆಗೆ ಮುಗಿಯಿತು. ಇಂದಿನಿಂದ ಶ್ರೀ ವಿಶ್ವಾವಸು ನಾಮ ಸಂವತ್ಸರ. ಈ ಸಂದರ್ಭದಲ್ಲಿ ನಾವು ಎಲ್ಲರೂ ಕತ್ತಲೆಯಿಂದ ಬೆಳಕಿನೆಡೆಗೆ, ದುಃಖದಿಂದ ಸುಖದೆಡೆಗೆ, ದ್ವೇಷದಿಂದ ಪ್ರೀತಿಯೆಡೆಗೆ, ವಿರಸದಿಂದ ಸಾಮರಸ್ಯದೆಡೆಗೆ ಹೆಜ್ಜೆ ಇಡುವ ದಿನವಾಗಲಿ ಇಂದು. ಈ ಚಾಂದ್ರಮಾನ ಯುಗಾದಿಯು ನಮ್ಮ ಕುಟುಂಬದಲ್ಲಿ, ಸಮಾಜದಲ್ಲಿ, ದೇಶದಲ್ಲಿ, ವಿಶ್ವದಲ್ಲಿ ಸಹಬಾಳ್ವೆಯನ್ನು ಮೂಡಿಸುವಂತಾಗಲಿ ಎಂದು ಆಶಿಸೋಣ.
ನಿಜಕ್ಕೂ ಕಹಿ ಇದ್ದಾಗ ಸಿಹಿಯ ಬೆಲೆ ಗೊತ್ತಾಗುತ್ತೆ, ದುಃಖವಿದ್ದಾಗ ಸುಖದ ಬೆಲೆ ಅರಿವಾಗತ್ತೆ. ಆದುದರಿಂದ ನಾವು ನಮ್ಮ ಬಾಳನ್ನು ಯಾವ ರೀತಿ ರೂಪಿಸಿಕೊಂಡ್ರೆ ಈ ನೂತನ ವರ್ಷದಲ್ಲಿ ಅಲ್ಪ ಸ್ವಲ್ಪವಾದರೂ ನೆಮ್ಮದಿಯಿಂದ ನಮ್ಮ ಜೀವನವನ್ನು ಸಾಗಿಸಬಹುದು ಅಲ್ವಾ?
ಹೌದು, ನಮ್ಮ ಹಿರಿಯರು ಅದಕ್ಕಾಗಿಯೇ ಈ ಯುಗಾದಿಯಂದು ಬೇವು ಬೆಲ್ಲವನ್ನು ಒಟ್ಟಾಗಿ ಸೇವಿಸಲು ಹೇಳಿದ್ದಾರೆ. ನಾವು ಸ್ವಾರ್ಥಿಗಳಾಗದೆ ನಮ್ಮ ಹಿತದೊಂದಿಗೆ ಪರರ ಹಿತವನ್ನು ಬಯಸಬೇಕಾಗಿದೆ. ಈಗಾಗಲೇ ಹೇಳಿದಂತೆ ಸುಖ ಬಂದಾಗ ಹಿಗ್ಗದೆ, ದುಃಖ ಬಂದಾಗ ಕುಗ್ಗದೆ, ಸುಖ ಮತ್ತು ದುಃಖ ಈ ಎರಡನ್ನೂ ಸಮಚಿತ್ತದಲ್ಲಿ ಕಾಣಬೇಕೆಂಬುದೇ ಈ ಬೇವು ಬೆಲ್ಲದ ಸಂದೇಶ. ಆದುದರಿಂದಲೇ ನಮ್ಮ ಹಿರಿಯರು ಹೇಳಿದರು, ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್. ಅಂದರೆ ಎಲ್ಲರೂ ಸುಖವಾಗಿರಲಿ, ಎಲ್ಲರೂ ಆರೋಗ್ಯವಂತರಾಗಿರಲಿ, ಎಲ್ಲರೂ ಒಳ್ಳೆಯದನ್ನು ಕಾಣುವಂತಾಗಲಿ, ಎಲ್ಲರೂ ದುಃಖದಿಂದ ದೂರವಾಗಿ ಸುಖ, ಸಂತೋಷ, ನೆಮ್ಮದಿಯನ್ನು ಕಾಣುವಂತಾಗಲಿ ಎಂದು ಆಶಿಸಬೇಕಾಗಿದೆ.
ಇದುವರೆಗೂ yugadi ಹಬ್ಬದ ಬಗ್ಗೆ ಸಂದರ್ಶನವನ್ನ ನಡೆಸಿದ್ವಿ. ಈ ಸಂದರ್ಭದಲ್ಲಿ ನಮ್ಮ ಕೇಳುಗರು ನಮ್ಮ ಸಂದರ್ಶನವನ್ನ ಮೆಚ್ಚಿರುವರು ಅಂತ ನಂಬಿದ್ದೇನೆ. ಅವರಿಗೆ ತೃಪ್ತಿ ಸಮಾಧಾನವಾದರೆ ನಮ್ಮ ಈ ಪ್ರಯತ್ನ ಸಾರ್ಥಕ ಅಲ್ವಾ?
ಖಂಡಿತ ಹೌದು. ನಮ್ಮ ಕೇಳುಗರು ನಮ್ಮ ಈ ಸಂದರ್ಶನವನ್ನು ಕೇಳಿ ನಮಗೆ ಬೆಂಬಲ ನೀಡಿದರೆ ನಮ್ಮ ಈ ಪ್ರಯತ್ನ ಸಫಲವಾಯಿತು ಎಂದು ನಾನು ಕೂಡ ಭಾವಿಸುತ್ತೇನೆ. ಎಲ್ಲ ಕೇಳುಗರಿಗೂ, ನಾಡಿನ ಸಮಸ್ತ ಜನತೆಗೂ ಚಾಂದ್ರಮಾನ yugadi ಹಬ್ಬದ ಶುಭಾಶಯಗಳನ್ನು ಕೋರುತ್ತೇನೆ.
ಎಲ್ಲ ಕೇಳುಗರಿಗೆ ಶ್ರೀ ವಿಶ್ವಾವಸು ಸಂವತ್ಸರದ ಶುಭಾಶಯಗಳನ್ನು ತಿಳಿಸುತ್ತಾ ನಮ್ಮ ಸಂದರ್ಶನವನ್ನ ಸಮಾಪ್ತಿಗೊಳಿಸೋಣ. ಎಲ್ಲರಿಗೂ ಧನ್ಯವಾದಗಳು ಹಾಗೂ yugadi ಹಬ್ಬದ ಶುಭಾಶಯಗಳು.
ಧನ್ಯವಾದಗಳು ಹಾಗೂ ಎಲ್ಲರಿಗೂ ಮತ್ತೊಮ್ಮೆ ಚಾಂದ್ರಮಾನ yugadi ಹಬ್ಬದ ಶುಭಾಶಯಗಳು.